ಎಲ್ಲರಿಗೂ ನಮಸ್ಕಾರ. ಏನಿದು ಬ್ಲೂ ಸ್ಟೋನ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಹೌದು, ಬ್ಲೂ ಸ್ಟೋನ್ ಫಸ್ಟ್ ಟೈಮ್ ನಮ್ಮ ಮನೆಗೆ. ನಾವು ಇಲ್ಲಿ ತನಕ ಡೈಮಂಡ್ದೇನೂ ತೊಗೊಂಡಿರಲಿಲ್ಲ. ಫಸ್ಟ್ ಟೈಮ್ ಡೈಮಂಡ್ ಓಲೆ, ಅದು ಪ್ರೀತುಗೂ ಭಾನುಗೂ ತೊಗೊಳ್ಳೋಣ ಅಂತ ಹೇಳಿ ಹೋಗಿದ್ದಿದ್ದು. ಭಾನು ಬೇಡ ಅಂತ ಹೇಳ್ತು, ಆದ್ರೂ ಇನ್ನು ಪ್ರೀತಿಗೊಂದಕ್ಕೆ ತೊಗೊಂಡು ಭಾನುಗೆ ಹೇಗೆ ತೊಗೊಳ್ಳೋದು ಬೇಡ ಅಂತ ಹೇಳಿ ಹಾಗೆ ಅವರಿಬ್ರಿಗೆ ತೊಗೊಂಡು ನಾವಾಗೆ ಮೂಗುತಿ ತೊಗೊಂಡ್ವಿ. ಅದಕ್ಕೆ ಸೈಡ್ ಓಲೆ ತೊಗೊಂಡು, ನಾನು ಮೂಗುತಿ ಯಾವ ಥರ ತೊಗೊಂಡು ಅದೇ ಥರ ಅದಕ್ಕೆ ಸೈಡ್ ಓಲೆ ತೊಗೊತು. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಗುರುವಾರ ಮತ್ತು ಶುಕ್ರವಾರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರಾಕಿ, ಇವಾಗ ಮಳೆ ಬೇರೆ ಜಿಡಿ ಜಿಡಿ ಬರ್ತಾನೆ ಇರುತ್ತೆ. ಮಳೆ ಬರುತ್ತಾ ಬಿಸಿಲು ಬರುತ್ತಾ ಅನ್ನೋದೇ ಗೊತ್ತಾಗಲ್ಲ. ಬಿಸಿಲು ಇದ್ದಿದ್ದು ಮಳೆ ಸ್ಟಾರ್ಟ್ ಆಗುತ್ತೆ, ಮಳೆ ಬರ್ತಾ ಇದ್ದಿದ್ದು ಬಿಸಿಲು ಸ್ಟಾರ್ಟ್ ಆಗುತ್ತೆ. ಹಾಗೆ ನಾನು ಕಷಾಯಕ್ಕಿಟ್ಟು, ನಾನು ಪ್ರತಿದಿನ ಈ ಕಷಾಯದಿಂದನೇ ನಾನು ಆ ದಿನನ ಸ್ಟಾರ್ಟ್ ಮಾಡೋದು. ಹಾಗೆ ಅಣ್ಣಗೆ ಕಾಫಿ ಮಾಡಬೇಕಲ್ಲ, ಅಣ್ಣ ವಾಕ್ ಮುಗಿಸ್ಕೊಬಂದಿದ ತಕ್ಷಣ ಅಣ್ಣ ಒಂದು ಗ್ಲಾಸ್ ಬಿಸಿ ಬಿಸಿ ಕಾಫಿ ಕೊಡಬೇಕು. ಹಾಗೆ ಕಾಫಿಗೆ ಇಟ್ಟು ಹಾಗೆ ತಿಂಡಿಗೆ ರೆಡಿ ಮಾಡೋಣ. ಇವತ್ತಿನ ತಿಂಡಿಗೆ ನಾನು ತೆಂಗಿನಕಾಯಿ ಹಾಲು ಹಾಕಿ ಗೀ ರೈಸ್ ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾಯಿದ್ದೆ. ಭಾನು ಬೇರೆ ಕಾಲೇಜ್ ಇತ್ತಲ್ಲ, ಅದಕ್ಕೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ. ಇವತ್ತು ಹೊರಗಡೆ ಬೇರೆ ಹೋಗಬೇಕಾಗಿತ್ತು. ಭಾನುಗೆ ಇವತ್ತು ರಜಾ ಹಾಕೊಂಡ್ರೂ ಇಲ್ಲ, ನಾನು ಕಾಲೇಜ್ಗೆ ಹೋಗಲೇಬೇಕು ಅಂತ ಹೇಳ್ತು. ಸರಿಯಪ್ಪ ನೀನು ಕಾಲೇಜ್ಗೆ ಹೊರಡು ಅಂತ ಹೇಳಿ ನಾನು ಟಿಫನ್ಗೆ ರೆಡಿ ಮಾಡ್ಕೊಂಡು ತೆಂಗಿನಕಾಯಿ ಹಾಲೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಮಸಾಲೆಗೂ ರೆಡಿ ಮಾಡಿಕೊಂಡು ಗೀ ರೈಸ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಮತ್ತು ಗೋಡಂಬಿ ಎಲ್ಲ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಕ್ಯಾರೆಟ್ ಹಾಕಿ ಮಸಾಲೆ ರುಬ್ಕೊಂಡಿರ್ತೀನಲ್ಲ ಅದನ್ನು ಹಾಕಿ, ಹಾಲು ಮತ್ತು ತೆಂಗಿನ ಹಾಲು ಅಕ್ಕಿ ಎಲ್ಲ ಹಾಕಿ ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ತುಪ್ಪ, ಇದಿಷ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಗೀ ರೈಸು. ಈ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ ಸೇಮ್ ಹಾಗೆ ಇರುತ್ತೆ ಗೀ ರೈಸು. ಅದಕ್ಕೆಗಂತೂ ಈ ತೆಂಗಿನಕಾಯಿ ಹಾಲು ಹಾಕಿ ಮಾಡೋದಂತೂ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಯಾವಾಗೂ ತುಪ್ಪದಲ್ಲಿ ಮಾಡೋದಕ್ಕಿಂತ ಈ ಥರ ತೆಂಗಿನ ಹಾಲು ಹಾಕಿ ಮಾಡೋದ್ರಂತೂ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರಿಗೋಸ್ಕರನೇ ನಾನು ಈ ತೆಂಗಿನ ಹಾಲು ಹಾಕಿ ಮಾಡಬೇಕು ಗೀ ರೈಸ್ನ. ವೆಜ್ ಕುರ್ಮ ಅಂದರೆ ಭಾನು ಹೋಗೋಷ್ಟರಲ್ಲೆಲ್ಲ ವೆಜ್ ಕುರ್ಮ ಅದು ತಿನ್ನೋದು ಇಲ್ಲ, ಬಾಕ್ಸು ತೊಗೊಂಡೋಗಲ್ವಲ್ಲ, ಬರೀ ರೈಸ್ ಅಷ್ಟೇ ತೊಗೊಂಡೋಗೋದು. ನನಗೆ ಬೇಡ ಅಂತ ಹೇಳುತ್ತಲ್ಲ, ನಾನು ಆಮೇಲೆ ನಿಧಾನಕ್ಕೆ ಮಾಡ್ಕೋಬೋದು, ಇದ್ಕಿದ ಬೇಳೆ ಸಾಂಬಾರು ಮಾಡೋಣ, ಕೂಟ್ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಊರಿಂದ ಬೇರೆ ಅವರೆಕಾಯಿ ತೊಗೊಂಡಿದ್ರಲ್ಲ, ಕಾಳೆಲ್ಲ ಇತ್ತು, ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಇದು ಗೀ ರೈಸ್ ರೆಡಿ ಮಾಡಿಕೊಂಡೆ. ಹಾಗೆ ಅತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರು. ಮೇಲ್ಗಡೆ ಬಾಲ್ಕನಿಗೆ ಬಂದರೆ ಬಾಲ್ಕನಿಲಿ ಇಲ್ಲಿ ಗ್ರಾನೈಟಲ್ಲೇ ಒಂದು ಸ್ವಲ್ಪ ಜಾಗದಲ್ಲೇ ಕಾಶಿ ಗಿಡ, ಅಂದರೆ ಇದು ಗಣಕೆ ಸೊಪ್ಪು, ನಮ್ಮ ಕಡೆ ಎಲ್ಲ ಗಣಕೆ ಸೊಪ್ಪು ಅಂತ ಅನ್ನೋದು. ಅದರಲ್ಲಿ ಒಂದು ಗಣಕೆ ಸೊಪ್ಪಿನ ಗಿಡ ಬಿಟ್ಟು ಅದರಲ್ಲಿ ಗಣಕೆ ಹಣ್ಣು ಬಿಟ್ಟಿತ್ತು. ನಾನು ಇದೇನು ಅಂದರೆ ಅಲ್ಲಿ ಪಾಟ್ ಇಟ್ಬಿಟ್ಟಿದ್ವಲ್ಲ, ಕಾಣಿಸ್ತಾ ಇರಲಿಲ್ಲ. ನಾವು ಗುರುವಾರ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇರ್ತೀವಲ್ಲ, ಅವಾಗ ನೋಡಿದ್ರೆ ಈ ಗಿಡ ಇಲ್ಲಿತ್ತು. ನಾನು ಹೇಗೆ ಇದು ಇಲ್ಲಿ ಬಿಟ್ಟಿದೆ ಅಂತಂದರೆ ಅದು ಎಷ್ಟು ಚೆನ್ನಾಗಿ ಬಂದಿತ್ತು ಹಣ್ಣು ಮತ್ತು ಹೂವು ಎಲ್ಲ ಇತ್ತು. ಕಾಶಿ ಈ ಗಿಡದಲ್ಲಿ, ಗಣಕೆ ಸೊಪ್ಪಿನ ಗಿಡದಲ್ಲಿ ಹೂವು ಮತ್ತು ಹಣ್ಣು ಎಲ್ಲ ಇತ್ತು. ನಾನು ಆಮೇಲೆ ನೋಡಿಬಿಟ್ಟು ಪಾಟ್ ಪಕ್ಕಕ್ಕೆ ಜರುಗಿಸ್ದೆ. ಆಮೇಲೆ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರು ದೇವಸ್ಥಾನಕ್ಕೆ ಹೋಗಿದ್ದು. ಪ್ರೀತು ಬೇರೆ ಇವತ್ತು ರಜಾ ಇತ್ತಲ್ಲ, ಆಫೀಸ್ ರಜಾ ಇತ್ತು, ನಾನು ಹೋಗ್ತೀನಿ ಅಂತ ಹೇಳಿ ಪ್ರೀತುನೂ ಹೊರಟಿತ್ತು. ಅಲ್ಲಿ ಹೋಗ್ಬಿಟ್ಟು ಇವತ್ತು ಅಲಂಕಾರ ಏನೂ ಇರಲಿಲ್ಲ. ಅವ್ರು ಸಂಜೆ ಮೇಲೆ ಪೂಜೆ ಮತ್ತು ನಾಳೆ ಬೆಳಗ್ಗೆ ಪ್ರಸಾದ ಕೊಡೋದು, ನಾಳೆ ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ಅಕ್ಷತೆಯೂ ಸಹ ಕೊಟ್ಟಿರಲಿಲ್ಲ.
ಆಮೇಲೆ ಅಲ್ಲಿಂದ ಪ್ರೀತುನು ಆ ಪಪ್ಪ ಹೆಸ್ರಲ್ಲಿ ನಾನು ಅಂದಾನಕ್ಕೆ ಬರೆಸ್ತೀನಿ ಅಂತ ಹೇಳಿ ಪ್ರೀತು ಅಲ್ಲಿ ಯಾಕೆ ಬರೆಸಿತ್ತು. ನಾವು ಬೆಳಗ್ಗೆ ಬಂದು ಪ್ರಸಾದ ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ದೇವಸ್ಥಾನದಿಂದ ಬರೋಷ್ಟರಲ್ಲಿ ನಾನು ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿದ್ದೆ. ಇದು ಅತ್ತಿಗೆಗೆ ಬರ್ತಡೇಗೆ ಅಂತ ಹೇಳಿ ಅಣ್ಣ ಅಮೌಂಟ್ ಕೊಟ್ಟಿದ್ದು, ಸ್ವಲ್ಪ ಏನಾದರೂ ತಗೋ ಅಂತ ಹೇಳಿದರು. ಅಂದರೆ ಅತ್ತಿಗೆ ಬರ್ತಡೇ ಇಷ್ಟು ವರ್ಷ ಆಗಿನೂ ನಮ್ಗೆ ಗೊತ್ತೇ ಇರಲಿಲ್ಲ. ಅತ್ತಿಗೆ ಅಣ್ಣ ಈ ಸಾರಿನೇ ಹೇಳಿದ್ದು. ಅತ್ತಿಗೆ ಯಾವಾಗ ಬರ್ತಡೇ ಅಂದರೆ ಹಾಕಿದ್ದಾರಲ್ಲ ಇದರೊಳಗಡೆ ಆಧಾರ್ ಕಾರ್ಡಲ್ಲಿ ಅದೇ ನನ್ನ ಬರ್ಡೇ ಅಂತಲೇ ಹೇಳೋದು ಯಾವಾಗೂ. ಆಮೇಲೆ ಅತ್ತಿಗೆ ಅವ್ರ ಅಣ್ಣ ಮೊನ್ನೆ ಸರಿ ರೀಸೆಂಟಾಗಿ ಹೇಳಿದ್ದು, ಹಿಂಗೆ ಏನ್ಕೋಬೇಕು ಅಂದ್ಬಿಟ್ಟು ಭಾನುಮ್ಮ ಕೇಳಿದ್ದು, ಅವಾಗ ಹೇಳಿದ್ದು. ಆಮೇಲೆ ಅಣ್ಣ ಅದು ನಾವು ಓಂ ಶಕ್ತಿಗೆ ಹೋಗಿದ್ದ ದಿವಸನೇ ಇತ್ತು ಅದಕ್ಕೆ ಬರ್ಡೇ. ಅದು ಅಣ್ಣ ಅಮೌಂಟ್ ಕೊಟ್ಟಿದ್ದನ್ನ ಹಾಗೆ ಇಟ್ಕೊಂಡಿದ್ರು. ಆಮೇಲೆ ಅದಕ್ಕೆ ಸರಿ ನನಗೇನು ಬೇಡ, ಮೊನ್ನೆ ಎಲ್ಲ ನಾನು ಓಲೆ ತೊಗೊಂಡಿದ್ದೀನಿ, ಮಕ್ಕಳಿಗೆ ಏನಾದರೂ ಕೊಡಿಸ್ತೀನಿ, ಅದಕ್ಕೆ ಪ್ರೀತು ನನಗೆ ಡೈಮಂಡ್ ಓಲೆ ಕೊಡಿಸಮ್ಮ ಅಂತ ಕೇಳ್ತು. ಆಮೇಲೆ ಸರಿ ಅಂತ ಹೇಳಿ ಅಲ್ಲಿ ಬ್ಲೂ ಸ್ಟೋನ್, ಇಲ್ಲೇ ಕನಕಪುರ ಮೇನ್ ರೋಡಲ್ಲಿ ಬ್ಲೂ ಸ್ಟೋನ್ ಅಂತ ಇದೆಯಲ್ವ, ಅಲ್ಲೋಗಿ ತೊಗೊಂಡಿದ್ದು. ಪ್ರೀತುಗೊಂದು ಜೊತೆ ತೊಗೊಂಡ್ವಿ. ಭಾನು ನನಗೆ ಬೇಡ ನನಗೆ ಬೇಡ ಅಂತ ಇತ್ತು. ಕಾಲೇಜ್ ಹತ್ರ ಕಾಲೇಜ್ಗೆ ಹೋಗಿತ್ತು. ಬರಬೇಕಾದ್ರೆ ಹಾಗೆ ಬಾ ಅಲ್ಲಿ ಅಲ್ಲಿಗೆ ಬಾ ಅಂತ ಅಂಗಡಿ ಹತ್ರನೇ ಬಾ ಅಂತ ಹೇಳಿದ್ವಿ. ಒಂದು ಸರಿ ಬರ್ತೀನಿ, ಆದರೆ ನನಗೆ ಡೈಮಂಡ್ಸ್ ಬೇಡ, ನಂಗೆ ಡೈಮಂಡ್ದು ಬೇಡ, ನಂಗೆ ಮಾಮೂಲಿ 916 KDMಲ್ಲಿ ಅದರಲ್ಲೇ ಕೊಡಿಸಿ, ನಂಗೆ ಡೈಮಂಡ್ ಹಾಕ್ಕೊಳ್ಳಲ್ಲ ಅಂತ ಭಾವನ ಮಾಟ ಮಾಡ್ತಾಯಿತ್ತು. ಅತ್ತಿಗೆಗೆ ಇಲ್ಲಪ್ಪ ಒಬ್ರು ಕೊಡಿಸ್ಬಿಟ್ಟು ಇನ್ನೊಬ್ರು ಕೊಡಿಸಿಲ್ಲ ಅಂದರೆ ಹೇಗೆ, ನನಗೊಂಥರ ಬೇಜಾರಾಗುತ್ತೆ, ತೊಗೊಂಡ್ರು ನಾನು ಹಾಕ್ಕೊಳ್ಳಲ್ಲ, ನಂಗೆ ಬೇರೆದು ಒಂದು ಚಿನ್ನದ ಓಲೆ ಬೇರೆ ಥರ ಇನ್ನೊಂದು ಓಲೆ ಕೊಡಿಸು ಅಂತ. ಒಂದು ಸರಿ ಆಯಿತು ಮನೇಲಿ ಇಟ್ಕೋ, ನನಗೆ ಸಮಾಧಾನಕ್ಕೆ ತಗೋ, ಮನೇಲಿ ಇಟ್ಕೋ, ನಿನಗೆ ಬೇರೆದು ಡೈಲಿ ಯೂಸ್ಗೆ ನಾನು ಬೇರೆದು ಕೊಡಿಸ್ತೀನಿ ಅಂತ ಹೇಳ್ತು. ಹ್ಞೂ ಸರಿ ಅಂತ ಹೋಗಿ ಒಪ್ಕೊಳ್ತು. ಆಮೇಲೆ ಅದಕ್ಕೆ ಹಾಗೆ ಮಕ್ಕಳೆಲ್ಲರೂ ಬಂದಿದ್ರಲ್ಲ, ಬನ್ನಿ ಹಾಗೆ ಎಲ್ಲರೂ ಹೋಟೆಲ್ಗೆ ಹೋಗೋಣ, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು 4 ಗಂಟೆ ಬೇರೆ ಆಗೋಗಿತ್ತು. ನಾವು ಅಲ್ಲಿ ಒಡವೆ ಅಂಗಡಿಗೆಲ್ಲ ಹೋಗಿ ಬರೋ ಅಷ್ಟರಲ್ಲಿ ಸರಿ ಅಂತ ಹೇಳಿ ಹೋಟೆಲ್ಗೆ ಬಂದ್ವಿ. ಇಲ್ಲಿ ಬನ್ನಿ ಒಂದು ರಿಷಿ ಮಾಮೂಲಿ ನೋಡಿದೆಲ್ಲ ಬುಕ್ ತಗೋಬೇಕು, ಆದರೆ ತಿನ್ನೋದು ಮಾತ್ರ ಇಲ್ಲ. ಪ್ರೀತು ಅದಕ್ಕೆ ನೀನು ಮಾತ್ರ ಏನು ಬುಕ್ ಮಾಡಬೇಡಪ್ಪ, ನಾವೇ ಮಾಡ್ತೀವಿ, ನಾವೇನು ಮಾಡ್ತೀವೋ ನೀನು ಅದನ್ನೇ ತಿನ್ನು ಅಂತ ಪ್ರೀತು ಹೇಳ್ತಾಯಿತ್ತು. ಇಲ್ಲ ಇರಕ್ಕ ಅಂತ ಇತ್ತು. ಆಮೇಲೆ ಇಲ್ಲ ಬೇಡ ನೀನೇನು ಮಾಡಬೇಡ, ನಾವೇ ಮಾಡ್ತೀವಿ ಅಂತ ಹೇಳ್ತಾಯಿತ್ತು. ಭಾನು ಬೇರೆ ಸ್ವಲ್ಪ ಕೋಲ್ಡ್ ಆಗೋಗಿತ್ತು, ಅದಕ್ಕೆ ನೀನು ಹಾಸ್ಪಿಟ್ಲಿಗೆ ಹೋಗು ಹಾಸ್ಪಿಟ್ಲಿಗೆ ಹೋಗು ಅಂತಲೇ ಇತ್ತು. ಸರಿ ಹೋಗ್ತೀನಿ ಹೋಗ್ತೀನಿ ಇರು ಎಲ್ಲ ಹೋಗ್ತೀನಿ. ಅಷ್ಟರಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು. ನಾವು ಊಟ ಮಾಡೋ ಅಷ್ಟರಲ್ಲಿ ಮಳೆಯೂ ಸ್ಟಾರ್ಟ್ ಆಗಿತ್ತು. ನಾವಲ್ಲಿ ತೊಗೊಂಡಿದ್ದಾದ್ಮೇಲೆ ಅಲ್ಲಿ ಅಂಗಡಿಯವರು ಅಂದರೆ ಆ ಡೈಮಂಡ್ ಅಂಗಡೀಲಿ ವೀಡಿಯೋ ಏನು ಮಾಡೋ ಹಾಗಿರಲಿಲ್ಲ. ಬೇಡ ವೀಡಿಯೋ ಕಾಲ್ ಮಾಡಿ ಬೇಕಾದರೆ, ಆದರೆ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದು ಬೇಡಮ್ಮ ಅಂತಂದರು. ನಾನು ಫಸ್ಟೇ ಕೇಳಿದ್ದೆ, ಆಮೇಲೆ ಅವ್ರು ಬೇಡ ಅಂದರು. ಸರಿ ಬೇಡ ಅಂದಮೇಲೆ ಮತ್ತೆ ಯಾಕೆ ವೀಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಸುಮ್ಮನಾಗೋದೆ. ಮನೆಗೆ ಹೋದ್ಮೇಲೆ ಆಮೇಲೆ ನೋಡೋಣ ತೋರಿಸೋಣ ಅಂತಂದ್ಬಿಟ್ಟು ನಾನು ಸುಮ್ಮನಾದೆ. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೋಡಿದ್ರೆ ಫ್ರೈಡ್ ರೈಸ್ ಎಕ್ಸ್ಟ್ರಾ ಮಾಡಿಸಿದ್ರು. ಪಾರ್ಸೆಲ್ ಮಾಡಿಸ್ಕೊಳ್ಳೋಣ, ವೇಸ್ಟ್ ಮಾಡೋದಕ್ಕೆ ಎಷ್ಟೊಂದು ದುಡ್ಡು ಕೊಟ್ಟಲ್ಲ, ವೇಸ್ಟ್ ಮಾಡೋದು ಬೇಡ, ಪಾರ್ಸೆಲ್ ಮಾಡಿಸ್ಕೊಂಬಿಡ ಪಾಪ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳಿ ಅಲ್ಲಿ ಪಾರ್ಸೆಲ್ ಮಾಡಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲೇ 5 ಗಂಟೆ ಆಯಿತು. ಬ್ಲೂ ಸ್ಟೋನ್ ಫಸ್ಟ್ ಟೈಮ್ ನಮ್ಮ ಮನೆಗೆ ಡೈಮಂಡ್ ಓಲೆ, ಡೈಮಂಡ್ ಅಂತ ತೊಗೊಂಡಿದ್ದು ಫಸ್ಟ್ ಟೈಮ್ ನಾವು ಇದನ್ನೇ. ನಮ್ಮ ಅಕ್ಕ ನನಗೊಂದು ಡೈಮಂಡ್ ಮುಗ್ಬಟ್ಟು ಕೊಡಿಸಿದ್ಲು ಆಗಲೇ 5-6 ವರ್ಷದ ಹಿಂದೆ, ಒಂದು 7-8 ವರ್ಷವೇ ಆಯಿತು. ನಾನು ಅದನ್ನು ಇನ್ನೂ ಯೂಸ್ ಮಾಡೇ ಇಲ್ಲ, ಓಪನ್ನೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಅದು ನಾನು ಹಾಕ್ಕೊಳ್ಳೋದಲ್ಲ, ನನಗೆ ಯಾಕೋ ಅದು ಅಡ್ಜಸ್ಟ್ ಆಗಿಲ್ಲ, ಬೇಡ ಅಂತ ನನಗೆ ಅನಿಸ್ತು. ಅಂದರೆ ನಾನು ಅದು ಓಪನ್ನೇ ಮಾಡಿಲ್ಲ, ನಮ್ಮ ಅಕ್ಕ ಕೊಟ್ಟಿರೋದು. ನಾನು ಹಾಗೆ ಭಾನಮ್ಮಂಗೆ ಕೊಟ್ಟೆ. ಭಾವನಮ್ಮನ ಮೂಗು ಚುಚ್ಚಿಸ್ಕೊ ಅಂತ ಹೇಳ್ತಾಯಿದ್ರು, ಭಾನು ಮೂಗು ಚುಚ್ಚಿಸ್ಕೊಂಡಿಲ್ಲ. ಬಿಡು ನಿನ್ನ ಹತ್ರ ಇದ್ದರೆ ಆಗಲ್ಲ ತಾನೇ, ನಾನು ಕಬೋರ್ಡಲ್ಲೇ ಇಟ್ಕೊಳ್ತೀನಿ ಅಂದ್ಬಿಟ್ಟು ಭಾನು ಕಬೋರ್ಡಲ್ಲಿ ಅವಾಗ ಕಬೋರ್ಡ್ಗೆ ಹಾಕಿ ಬೀಗ ಹಾಕಿರೋದು ಇನ್ನೂ ತೆಗ್ದಿಲ್ಲ. ಇದೇ ನೋಡಿ ಡೈಮಂಡ್ ಓಲೆ ತೊಗೊಂಡಿದ್ದು, ಚಿಕ್ಕದಾಗೆ ತೊಗೊಂಡ್ವಿ. ಏನೋ ಒಂದು ಆಸೆ ಫಸ್ಟ್ ಟೈಮ್ ಅದು ಪ್ರೀತು ಆಸೆ ಪಟ್ಟು ಕೇಳ್ತು. ಸುಮ್ಮನೆ ಅದು ತಮಾಷೆ ಕೇಳಿದೆ, ಅಮ್ಮ ನೀನೇ ತಗೋ ಅಂತೆಲ್ಲ ಹೇಳ್ತಾಯಿತ್ತು. ಆದರೆ ಫಸ್ಟ್ ಟೈಮ್ ಕೇಳ್ತಲ್ಲ ಡೈಮಂಡ್ ಓಲೆ ಅಂತ ಹೇಳಿ ಅದಕ್ಕೆ ಸರಿಯಪ್ಪ ತಗೋ, ನೀನೇ ತಗೋ, ನನಗೆ ಬೇಡ ಅಂತ ಅದಕ್ಕೆ ಹೇಳ್ತು. ಭಾನುಗೊಂದು ಜೊತೆ ಪ್ರೀತುಗೊಂದು ಜೊತೆ ಓಲೆ ತೊಗೊಂಡ್ವಿ. ಆಮೇಲೆ ಬಂದು ಅಲ್ಲಿ ಇನ್ನೊಂದು ಜೊತೆ ಓಲೆನ ಭಾನುಗೆ ತೊಗೊಂಡು ನಾನು ಅದ್ರದ್ದು ವೀಡಿಯೋ ಮಾಡ್ಕೊಂಡೆ. ಸಂಜೆ ಬೇರೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತಲ್ಲ, ನಾನು ಅದು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಲ್ಲೇ ಮೂಗ್ಬಟ್ಟು ತೊಗೊಂಡ್ವಿ. ಇದೊಂದು ನಾನೊಂದು ಮೂಗ್ಬಟ್ಟಿಗೆ ಅಂದ್ಬಿಟ್ಟು ನಾನು ಇದು ತೊಗೊಂಡೆ. ಅದಕ್ಕೆ ಅದನ್ನು ನೋಡಿಬಿಟ್ಟು ನಾನು ಸೈಡ್ ಓಲೆಗೆ ತೊಗೊಳ್ತೀನಿ ಅಂದ್ಬಿಟ್ಟು ಅದಕ್ಕೆ ತೊಗೊಂಡ್ರು. ಆಮೇಲೆ ಮನೆಗೆ ಬಂದು ಪೂಜೆ ಎಲ್ಲ ಮುಗಿಸಿ ಇನ್ನು ಮುಸ್ಸಂಜೆ ದೀಪ ಎಲ್ಲ ಹಚ್ಬೇಕಲ್ಲ ಅಂತ ಹೇಳಿ ಅದಕ್ಕೆ ಅಂದರೆ ನಮ್ಮ ಮನೇಲಿ ಏನೇ ಒಂದು ಒಡವೆ ತೊಗೊಂಡ್ರು, ಒಂದು ಚಿನ್ನನೇ ಆಗಲಿ ಒಂದು ಬೆಳ್ಳಿನೇ ಆಗಲಿ ಏನೇ ತೊಗೊಂಡ್ರು ಅದು ದೇವ್ರ ಮನೇಲಿಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಮಕ್ಳಿಗೆ ಹಾಕೋದು. ನಾನು ಅದು ಫಸ್ಟೇ ವೀಡಿಯೋ ಅಂದರೆ ಪೂಜೆ ಮಾಡೋದಕ್ಕೆ ಮುಂಚೆನೇ ವೀಡಿಯೋ ಅದು ಫಸ್ಟ್ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ, ತೋರಿಸ್ಬಿಟ್ಟೆ. ಆಮೇಲೆ ಪೂಜೆ ವೀಡಿಯೋ ಹಾಕ್ತಾಯಿರೋದು. ಅದಕ್ಕೆ ಆಮೇಲೆ ಮುಸ್ಸಂಜೆ ದೀಪ ಎಲ್ಲ ಹಚ್ಚಿ ಅವರು ಲೈಟ್ ಹಾಕಿ ಹೊರಗಡೆ ಎಲ್ಲ ನಮ್ಮ ಮನೇಲಿ ಪ್ರತಿ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ ಯಾವಾಗೂ ಬಾಗಿಲಲ್ಲೆಲ್ಲ ನಾವು ತುಳಸಿ ಕಟ್ಟೆ ಹತ್ರ ಬಾಗಿಲಲ್ಲೆಲ್ಲ ದೀಪ ಹಚ್ಚಿಡ್ತಾ ಇರ್ತೀವಲ್ಲ, ಅದು ಅದಕ್ಕೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವ್ರು ಪೂಜೆ ಮಾಡ್ತಾಯಿದ್ರು. ನನ್ನ ವಾಯ್ಸೇ ಚೇಂಜ್ ಆಗಿಬಿಟ್ಟಿದೆ. ನಾನು ಆಗಲೇ 15 ಡೇಸ್ ಆಯ್ತಾ ಬಂತು, ಅಂದರೆ ಹುಷಾರು ತಪ್ಪಿ, ಅಂದರೆ ಕೋಲ್ಡ್ ಆಗಿತ್ತಲ್ಲ, ಮತ್ತು ಕೆಮ್ಮು, ಗಂಟ್ಲು ನೋವು, ಅದಕ್ಕೂ ಎಲ್ಲ ಆಗಲೇ ನಾನು ಓಂ ಶಕ್ತಿಗೆ ಹೋಗೋದು ಮುಂಚೆಯಿಂದ ಹನುಮ ಜಯಂತಿಲಿ ನಂಗೆ ಹುಷಾರು ತಪ್ಪಿದ್ದು. ಅಂದರೆ ಅಲ್ಲಿ ಹನುಮ ಜಯಂತಿಲಿ ದೇವಸ್ಥಾನದ ಹತ್ರ ನೀರು ಕುಡ್ದಾಗಿಂದ ಹುಷಾರು ತಪ್ಪಿದ್ದು. ಇನ್ನೂ ನನ್ನ ವಾಯ್ಸ್ ಸರಿ ಹೋಗೇ ಇಲ್ಲ, ಒಂಥರ ಅನಿಸ್ತಾ ಇರ್ತೈತೆ. ನನ್ನ ವಾಯ್ಸ್ನ ಇದು ನಂದೇನಾ ಅನಿಸ್ತಾ ಇರ್ತೈತೆ. ನಾನು ಎಡಿಟ್ ಮಾಡಬೇಕಾದ್ರೆಲ್ಲ ಎಷ್ಟು ಸರಿ ಕಷ್ಟಪಟ್ಕೊಂಡು ಎಡಿಟ್ ಮಾಡ್ತಾ ಇರ್ತೀನಿ, ಇನ್ನೂ ನನ್ನ ವಾಯ್ಸು ಸರಿ ಹೋಗೇ ಇಲ್ಲ. ಇನ್ನು ಮತ್ತೆ ಶುಕ್ರವಾರ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಬೇಗ ಮುಗಿಸಿ ಮನೇಲಿ ಪೂಜೆ ಮಾಡೋದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಇಸ್ಕೊಬಂದುಬಿಡೋಣ ಅಂತ ಹೇಳಿ ಅದಕ್ಕೇನೋ ರಿಷಿ ಹೋದರು. ಅಲ್ಲೋಗಿ ಆಗಲೇ ನಮ್ಮದೇ ನಾವೇ ಲಾಸ್ಟ್ ಅಂತ ಆಗಲೇ ತುಂಬ ಜನ ಎಲ್ಲ ಬಂದು ಪ್ರಸಾದ ಎಲ್ಲ ಇಸ್ಕೊಂಡು ಹೊರ್ಟೋಗಿದ್ರಂತೆ. ನಾವೇ ಲಾಸ್ಟ್ ಅಂತ ಹೇಳ್ಬಿಟ್ಟು ಅವರು ಸ್ವಲ್ಪ ಲೇಟಾಗೆ ಬಂದ್ರಮ್ಮ ನೀವು ಅಂತ 8:15 8:30ಗೆ ಹೋದರು. ಅತ್ತಿಗೆ ಅಷ್ಟರಲ್ಲೆಲ್ಲ ಆಗಲೇ ಎಲ್ಲ ಬಂದು ಹೊರ್ಟೋಗಿದ್ರಂತೆ. ಆಮೇಲೆ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟು ಪಂಚಾಮೃತ ಎಲ್ಲ ಕೊಟ್ಟು ಅವ್ರು ಕಳಿಸಿದ್ರು ಪ್ರಸಾದನ. ಆಮೇಲೆ ಮನೆಗೆ ಎತ್ಕೊಬಂದು ಅದಕ್ಕೆ ಆಮೇಲೆ ಮನೇಲಿ ಪೂಜೆ ಮಾಡೋಣ ಅಂದರೆ ಬೆಳಗ್ಗೆ ಟೈಮು ಮಕ್ಳು ಹೋಗ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತೆ ನಮ್ಮ ಮನೇಲಿ ಪೂಜೆ ಮಾಡೋದೂ. 7:30ಗೆ ಅವರೆಲ್ಲ ಹೋದ್ಮೇಲೆ 8 ಗಂಟೆ ಮೇಲೇ ನಮ್ಮ ಮನೇಲಿ ಪೂಜೆ ಆಗೋದು. 9 ಗಂಟೆ ಒಳಗಡೆ ಪೂಜೆ ಮುಗಿಸ್ತೀವಿ, ಆದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದು ಪ್ರಸಾದ ಎಲ್ಲ ಈಸ್ಕೊಂಡು ಬಂದಿದ್ದಾದಮೇಲೆ ಮನೆಯಲ್ಲಿ ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಪ್ರೀತು ಬೇರೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದರೆ ಇಲ್ಲ ನಾನು ಬರಲ್ಲ, ಪರವಾಗಿಲ್ಲ ಇವತ್ತು ಒಂದು ದಿವಸ ನೋಡ್ತೀನಿ, ನಾಳೆ ಹೋಗೋಣ ಅಂತ. ರಾಯರು ಆರಾಧನೆ ಮಾಡೋದು. ಮತ್ತು ಪ್ರತಿ ಗುರುವಾರ ನಾವು ಇವಾಗ ಅಂದರೆ ನಾವು ಫಸ್ಟು ಸಾಯಿಬಾಬಾಗೆ ಅಲ್ಲಿ ಹೋಗ್ತಾ ಇದ್ವಿ, ಇಲ್ಲಿ ರಾಯರು ದೇವಸ್ಥಾನಕ್ಕೆ ಯಾವಾಗಾದರೂ ಒಂದೊಂದು ಸಾರಿ ಹೋಗ್ತಾ ಇದ್ವಿ ಅಷ್ಟೇ. ಇವಾಗ ಪ್ರತಿ ವಾರನೂ ಹೇಗೋ ಮನೆ ಹತ್ರನೇ ಇರ್ತೀವಲ್ಲ, ಹೋದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ, 1 ಕಿಲೋಮೀಟ್ರು ಆಗೋಲ್ಲ, ನಡ್ಕೊಂಡೇ ಹೋಗ್ಬೋದು ಅಂತ ಹೇಳಿ ನಾವು ಇವಾಗ ಮತ್ತೆ ರಾಯರ ದೇವಸ್ಥಾನಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡಿರೋದು. ಅಲ್ಲಿ ಪಾಪ ಅಲ್ಲಿ ಐನೋರಂತೂ ತುಂಬ ಚೆನ್ನಾಗೇ ಮಾತಾಡಿಸಿ, ಏನಾದರೂ ಪೂಜೆ ವಿಶೇಷ ಪೂಜೆ ಎಲ್ಲ ಇತ್ತು ಅಂದರೆ ಹೇಳ್ತಾಯಿದ್ರು, ಈ ಥರ ಪೂಜೆ ಇದೆ ನೋಡಿ ಅಮ್ಮ, ಏನಾದರೂ ಮಾಡಿಸೋ ಹಾಗಿದ್ರೆ ಅಂತ. ಪ್ರೀತು ಅವರಪ್ಪ ಹೆಸ್ರನ್ನ ಬರ್ಸ್ಬಿಟ್ಟು ಬಂದಿತ್ತು. ನಾವು ಸರಿ ಅಂತ ಹೇಳಿ ಮತ್ತು ಅದು ಡೈಮಂಡ್ ಓಲೆ ತೊಗೋತಲ್ಲ, ಅಲ್ಲೂ ಒಂದು ಚೀಟಿ ಏನೋ ಹಾಕ್ತು ಪ್ರೀತು. ಮಂತ್ಲಿ ಮಂತ್ಲಿ ಕಟ್ಟೋದು 6 ಮಂತ್ದು ಮತ್ತು 1 ಇಯರ್ದು ಏನೋ ಸ್ಕೀಮ್ ಇದೆ. ಅಂದರೆ ಇವಾಗ ಡೈಮಂಡ್ದು ಏನೇ ತೊಗೊಂಡ್ರು ಇವಾಗ ಆಫರ್ ಇದೆ. ಡಿಸೆಂಬರ್ ತಿಂಗಳಲ್ಲಿ ಡೈಮಂಡ್ ಏನೇ ತೊಗೊಂಡ್ರು ಆಫರ್ ನಡೀತಾ ಇದೆ. ಯಾರಾದರೂ ತೊಗೊಳ್ಳೋ ಹಾಗಿದ್ರೆ ಹೋಗಿ ತೊಗೋಬೋದು. ನಾನು ಡೈಮಂಡು ಈಗ ಇಷ್ಟೊಂದು ಕಾಸ್ಟ್ಲಿ ಇದೆಯಲ್ಲ ಹೇಗೆ ಅಂತ ಕೇಳಿದ್ರೆ ಅವ್ರು ಅದನ್ನೇ ಹೇಳ್ತಾಯಿದ್ರು, ಡೈಮಂಡ್ ಇವಾಗ ಈ ಟೈಮಲ್ಲಿ ತೆಗೆದು ಡಿಸೆಂಬರ್ ತಿಂಗಳಲ್ಲಿ ಆಫರ್ ನಡೀತಾ ಇರ್ತೈತೆ ಮೇಡಮ್, ಈ ಟೈಮಲ್ಲಿ ನೀವು ತೊಗೊಂಡು ಒಂದು 3 ಇಯರ್ 4 ಇಯರ್ ಬಿಟ್ಟು ಮತ್ತೆ ಅದನ್ನು ರಿಟರ್ನ್ ಮಾಡಿದ್ರು ನಿಮಗೆ 1 to double triple amount ಸಿಗುತ್ತೆ. ಅಂದರೆ ಆ ಟೈಮಲ್ಲಿ ಯಾವ ಡೈಮಂಡ್ ರೇಟ್ ಏನಿರುತ್ತೋ ಅದು ಸಿಗುತ್ತೆ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಒಳಗಡೆ ರೂಮಲ್ಲಿ ನೋಡಿದ್ರೆ ಎರಡು ಗುಬ್ಬಚ್ಚಿ ಬಂದು ಸೇರ್ಕೊಂಡ್ಬಿಟ್ಟಿತ್ತು. ಅದು ಹೇಗೆ ಬಂತು ಅಂತಲೇ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಆಟ ಆಡ್ತಾಯಿತ್ತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.